ನಂದಗೋಕುಲ ಸೀರಿಯಲ್ನ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಬನ್ನಿ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ನಂದಗೋಕುಲ ಸೀರಿಯಲ್ ಅಂದರೆ ತುಂಬಾನೇ ಇಷ್ಟನೋ ಅವರು ಈ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ಥರದ ಡೈಲಿ ಅಪ್ಡೇಟ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಮರೆಯದೆ ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಈಗ ನೋಡ್ಕೊಂಬರೋಣ. ಇನ್ನು ಈ ಕಡೆ ನೋಡಿದ್ರೆ ಮೀನಾ ತನ್ಪಾಡಿಗೆ ತಾನು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ವಲ್ಲಭ ಹೊರಗಡೆ ಬರ್ತಾ ಇರೋನು ಕೆಳಗಡೆ ಇನ್ನೇನು ಬೀಳು ಅನ್ನೋಷ್ಟರಲ್ಲಿ ಅಮೂಲ್ಯ ಅವನನ್ನ ಹಿಡ್ಕೊಂಡ್ಬಿಡ್ತಾಳೆ. ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ಮೀನಾ ಹೇಳ್ತಾ ಇರ್ತಾಳೆ, ಓ ನಿಮ್ಮಿಬ್ಬರ ಮಧ್ಯೆ ಲವ್ ಇದೆಯಾ ಅಥವಾ ಬೇರೆ ಏನಾದರೂ ಇದೆಯಾ, ತುಂಬಾನೇ ಹತ್ರ ಆಗ್ತಿದ್ದೀರಲ್ವಾ ಇಬ್ರು, ತುಂಬಾನೇ ಪ್ರೀತಿ ತೋರಿಸ್ತಾ ಇದ್ದೀರಲ್ವಾ ಅಂತ ಹೇಳಿದಾಗ ಅದಕ್ಕೆ ವಲ್ಲಭ ಹೇಳ್ತಾನೆ, ಅಯ್ಯೋ ನನಗೆ ಇವಳ ಜೊತೆ ಲವ್ವ ಅದೆಲ್ಲ ಬಿಟ್ಬಿಡಿ ಅದಕ್ಕೆ, ಇದೆಲ್ಲ ಆಗದೆ ಇರೋದು, ಇವಳು ಕಂಡ್ರೇನೆ ನನಗೆ ಆಗೋದಿಲ್ಲ, ಈಗ ಹೋಗಿ ಇವಳನ್ನ ಟಚ್ ಮಾಡಿರೋದಕ್ಕೆ ಸ್ನಾನ ಮಾಡ್ಬೇಕು ನಾನು, ನಾನು ಹೋಗ್ಬಿಟ್ಟು ವಲ್ಲಭಣ್ಣನನ್ನ ಕಳಿಸ್ತೀನಿ ಹಾಲು ತಗೊಂಬರೋದಕ್ಕೆ ಅಂತ ಹೇಳಿ ಅಲ್ಲಿಂದ ವಲ್ಲಭ ಹೋಗ್ಬಿಡ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ಅಷ್ಟೊತ್ತಿಗಾಗ್ಲೇ ಮೀನಾ ಹೇಳ್ತಾ ಇರ್ತಾಳೆ ಅಮೂಲ್ಯಗೆ, ಅಲ್ಲ ಅಮ್ಮು ನಿಜವಾಗ್ಲೂ ಹೇಳು, ನಿನ್ಗೆ ಅವನ ಮೇಲೆ ಪ್ರೀತಿ ಇಲ್ವಾ ಅಥವಾ ಅವನಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ? ಇಬ್ರಿಗೂ ಕೂಡ ನೀವಿಬ್ರು ಯಾವಾಗಲೂ ಕೂಡ ಪ್ರೀತಿಯಿಂದಾನೇ ಇದ್ದೀರಾ, ಆದರೆ ನಮ್ಮ ಮುಂದೆ ಬೇಕು ಅಂತ ನಾಟಕ ಮಾಡ್ತೀರಾ. ಅಷ್ಟಕ್ಕೂ ಕೂಡ ನಿಜವಾಗ್ಲೂ ಕೂಡ ವಲ್ಲಭನ್ಗೆ ನಿನ್ನ ಮೇಲೆ ಪ್ರೀತಿ ಇದ್ದೇ ಇದೆ, ಅದಕ್ಕೋಸ್ಕರ ಅವನು ನೀನು ಬೆಂಗಳೂರಿಗೆ ಹೋಗಿಲ್ದಾಗೂ ಕೂಡ ವೇಟ್ ಮಾಡ್ತಾ ಇದ್ದ ಅಂತ ಹೇಳಿ ಅವಳಿಗೆ ಪ್ರೀತಿ ಬರೋ ಥರ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ವಲ್ಲಭ ಬಾಗ್ಲಲ್ಲೇ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾನೆ. ಇನ್ನು ಮೀನಾ ವಲ್ಲಭನನ್ನ ನೋಡ್ಬಿಟ್ಟು ಹೇಳ್ತಾ ಇರ್ತಾಳೆ, ಅಯ್ಯೋ ವಲ್ಲಭ ನೀನು ಇಲ್ಲೇ ಇದೆಯಾ, ಅದೇನಿಲ್ಲಪ್ಪ ನೀನು ಮಾಡಿರೋದನ್ನೇ ಹೇಳ್ತಾ ಇದ್ದೀನಿ, ನಾನೇನು ಬೇರೆ ಹೇಳ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗಾಗ್ಲೇ ಅಯ್ಯೋ ಅದ್ಗೆ ನಿಮ್ದು ಇದೇ ಆಗೋಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ವಲ್ಲಭ ಒಳಗಡೆ ಹೋಗ್ಬಿಡ್ತಾನೆ. ಇನ್ನು ಈ ಕಡೆ ನೋಡಿದ್ರೆ, ನೋಡು ನಾನು ಹೇಳಿರೋದೆಲ್ಲ ನೆನ್ಪಿಟ್ಕೋ ಅಮ್ಮು, ನೀನು ಯಾವುದೇ ಕಾರಣಕ್ಕೂ ಕೂಡ ನೆನ್ಪು ಹೋಗ್ಬೇಡ, ವಲ್ಲಭನ್ಗೆ ನಿನ್ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗ್ಲೇ ಅಲ್ಲಿಂದ ಕಿರ್ಚ್ಕೊಂಡು ಹೊರಟೋಗ್ಬಿಡ್ತಾಳೆ ಇಬ್ರು. ಇನ್ನು ಈ ಕಡೆ ನೋಡಿದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ ನಂದ ಮತ್ತು ಅವನ ಹೆಂಡತಿ. ಅಷ್ಟೊತ್ತಿಗಾಗ್ಲೇ ಅವನ ಹೆಂಡತಿ ಹೇಳ್ತಾ ಇರ್ತಾಳೆ, ನೋಡ್ರಿ ನೀವು ಏನೇನೋ ಬಿಟ್ಟರೆ ಪರವಾಗಿರಲಿಲ್ಲ, ಟೀ ಕಾಫಿ ಏನಾದರೂ ಊಟ ತಿಂಡಿ ಏನಾದರೂ ಬಿಟ್ಟರೂ ಕೂಡ ನಿಮ್ಮ ಆರೋಗ್ಯ ಚೆನ್ನಾಗಿರ್ತಿತ್ತು. ಆದರೆ ಈಗ ನೀವು ಚಪ್ಪಲಿ ಇಲ್ಲದೇ ನಡೆಯೋದು ಅಂದರೆ ಹೇಗೆ ಹೇಳಿ, ಅದು ಬೇರೆ ನಿಮಗೆ ಶುಗರ್ ಇದೆ, ಏನಾದರೂ ಸಣ್ಣ ಪುಟ್ಟ ಗಾಯ ಆದರೂ ಕೂಡ ತುಂಬ ನೋವು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕೆಳಗಡೆ ಬಿದ್ದಿದ್ದ ಒಂದು ಮುಳ್ಳೊಂದು ಚುಚ್ಚಿಬಿಡುತ್ತೆ. ಅಷ್ಟೊತ್ತಿಗಾಗಲೇ ಚುಚ್ಚಿದ ತಕ್ಷಣ ಗಿರಿಜಂಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಆಗ ಅವಳು ಹೇಳ್ತಾ ಇರ್ತಾಳೆ, ನೋಡ್ರಿ ನಾನು ಹೇಳಿದ್ನಲ್ವಾ ನಿಮಗೆ, ಬನ್ನಿ ಈಗ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಬೇಡ ಬೇಡ ಹಾಸ್ಪಿಟ್ಲ್ಗೆ ಬೇಡ, ಡೈರೆಕ್ಟಾಗಿ ಮನೆಗೆ ಹೋಗೋಣ, ಮುಳ್ಳು ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಂದ ಅಲ್ಲಿಂದ ಹೋಗ್ಬಿಡ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ಅಮ್ಮು ಬಂದು ತನ್ನ ಫ್ರೆಂಡ್ಸ್ ಜೊತೆ ಕೂತ್ಕೊಂಡಿರ್ತಾಳೆ. ಇನ್ನು ಶ್ರೀದೇವಿ ಮೇಷ್ಟ್ರು ಹೊಸದಾಗಿ ಇನ್ನೊಬ್ಬಳನ್ನ ಕರ್ಕೊಂಬಂದಿರ್ತಾರೆ. ಇನ್ನು ಅವಳಂತೂ ಸಖತ್ತಾಗಿರ್ತಾಳೆ. ಮತ್ತು ಆಗ ಅವಳು ಹೇಳ್ತಾ ಇರ್ತಾಳೆ, ನಿತ್ಯ ಇಲ್ಲಿ ಬಂದು ಪರ್ಫಾರ್ಮೆನ್ಸ್ ಮಾಡ್ತಾಳೆ ಮತ್ತು ಅನ್ನೋಷ್ಟರಲ್ಲೇ ನಿತ್ಯ ಬರ್ತಾಳೆ. ನಿತ್ಯ ಬಂದ ತಕ್ಷಣ ಎಲ್ಲರೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಆಗ ಮೇಷ್ಟ್ರು ಅವಳಿಗೊಂದು ಲೆಟರ್ನ ಕೊಟ್ಬಿಟ್ಟು ಇದರಲ್ಲಿರೋ ಡೈಲಾಗ್ನ ಕರೆಕ್ಟಾಗಿ ಡೆಲಿವರಿ ಮಾಡಮ್ಮ ಅಂತ ಹೇಳಿದಾಗ ಇನ್ನು ಈ ಕಡೆ ನೋಡಿದ್ರೆ ಅಮ್ಮು ಹೇಳ್ತಾ ಇರ್ತಾಳೆ, ಇವಳು ನೋಡು ಒಂದು ಒಂದು ಡೈಲಾಗ್ನು ಕೂಡ ಕರೆಕ್ಟಾಗಿ ಹೇಳೋದಿಲ್ಲ, ಒಂದೇ ಒಂದು ಡೈಲಾಗ್ಗೆ ಬಿದ್ದೋಗ್ಬಿಡ್ತಾಳೆ, ಆಮೇಲೆ ನಾನೇ ಗತಿ ಇವ್ರಿಗೆ ಅನ್ನೋಷ್ಟರಲ್ಲಿ ನಿತ್ಯ ಸಖತ್ತಾಗಿ ಡೈಲಾಗ್ನ ಹೊಡಿತಾಳೆ. ಅಲ್ಲಿರೋರು ಎಲ್ಲರೂ ಕೂಡ ಫಿದಾ ಆಗ್ಬಿಡ್ತಾರೆ. ಅಷ್ಟೊತ್ತಿಗಾಗಲೇ ನಿತ್ಯ ಈ ರೀತಿ ಡೈಲಾಗ್ ಹೊಡೆದಿರೋದನ್ನ ಮೇಷ್ಟ್ರು ನೋಡ್ಬಿಟ್ಟು, ನೀನು ಚೆನ್ನಾಗಿ ಡೈಲಾಗ್ ಹೇಳ್ತೀಯಲ್ಲಮ್ಮ, ಎಲ್ಲಿದ್ದಮ್ಮ ಇಷ್ಟು ದಿನ, ನೀನು ಸಖತ್ತಾಗಿ ಮಾಡ್ತಿದೀಯ, ನಿನ್ನ ನಾಟಕ ಚೆನ್ನಾಗಿ ಮಾಡ್ತೀಯ, ನೀನೇ ಫಿಕ್ಸು ಅಂತ ಹೇಳಿ ಹೇಳ್ತಾರೆ. ಇನ್ನು ಅಲ್ಲಿದ್ದವರೆಲ್ಲ ಮಾತಾಡ್ತಿರೋದನ್ನ ನೋಡ್ಬಿಟ್ಟು ಅಮ್ముಗೆ ತುಂಬಾ ಅಂದ್ರೆ ತುಂಬಾನೇ ಸೇಟ್ ಬಂದ್ಬಿಡುತ್ತೆ. ಇನ್ನು ಈ ಕಡೆ ನೋಡಿದ್ರೆ ತನ್ಪಾಡಿಗೆ ತಾನು ತುಂಬಾನೇ ನೋವು ಅನುಭವಿಸ್ತಾ ನಂದ ಮನೆಗೆ ಬಂದು ಕೂತ್ಕೊಂಡಿರ್ಬೇಕಾದ್ರೆ ರಕ್ತ ಹೇಳ್ತಾಳೆ, ಅಪ್ಪ ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತಲ್ವಾ, ಮನೆಗೆ ಬಂದಿದ್ದೀರಾ ಏನಕ್ಕೆ ಅಂತ ಕೇಳಿದಾಗ, ಏನಿಲ್ಲಮ್ಮ ಅದು ಚಿಕ್ಕ ಮುಳ್ಳಲ್ಲ, ಹೋಗ್ಲಿ ಬಿಡು ಹಾಸ್ಪಿಟ್ಲಿಗೆ ಏನಕ್ಕೆ ಅಂತ ಅಂದಾಗ ಅಷ್ಟೊತ್ತಿಗಾಗಲೇ ನಿತ್ಯ ಅಲ್ಲಿಲ್ಲದ ನೋಡ್ಬಿಟ್ಟು ಆಮೇಲೆ ಅಮೂಲ್ಯ ಒಳಗಡೆ ಬರ್ತಾಳೆ. ಅಮ್ಮು ಒಳಗಡೆ ಬಂದವಳೆ, ಅಯ್ಯೋ ಮಾವ ಕಾಲಿಗೆ ಮುಳ್ಳು ಚುಚ್ಚಿದ್ಯಾ, ನಮ್ಮ ಅಪ್ಪನಿಗೂ ಕೂಡ ಇದೇ ಥರನಾಗಿ ಮುಳ್ಳು ಚುಚ್ಚಿತ್ತು, ನಾನು ತೆಗಿತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಅವ್ರ ಅತ್ತೆ ಹೇಳ್ತಾರೆ, ನೀನು ಬೇಡಮ್ಮ ಬಿಟ್ಬಿಡು, ನೀನೇನಕ್ಕೆ ತೆಗಿತೀಯಾ, ನಿನ್ನ ಕೈಯಿಂದ ಸುಮ್ಮನೆ ನೀನು ಎಡ್ಬೇಡಂಗಿ ಥರ ಆಡ್ತಿರ್ತೀಯ, ನೀನೇನಾದರೂ ಮಿಸ್ ಮಾಡಿಬಿಟ್ರೆ ಮತ್ತೆ ಅದು ಗಾಯ ಆಗುತ್ತೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ನಾನು ನಮ್ಮ ಅಪ್ಪನಿಗೆ ತೆಗ್ದಿದ್ದೀನಿ ಮುಳ್ಳು ಅಂತ ಹೇಳಿದ್ನಲ್ವಾ, ನಾನು ತೆಗಿತೀನಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗಾಗಲೇ ಅಮ್ಮು ಒಂದು ಸೂಜಿನ ತಗೊಂಡು ಬಂದು ಮುಳ್ಳನ್ನು ತೆಗಿತಾ ಇರ್ತಾಳೆ. ಇನ್ನು ತೆಗಿತಾ ತೆಗಿತಾ ಅವಳು ನೋವಾಗಬಾರ್ದು ಅಂತ ಹೇಳಿ ಮಾತಿಗಿಳಿತಾಳೆ. ಇನ್ನು ಮಾತಾಡ್ತಾ ಆಡ್ತಾ ಅದು ಏನೋ ಮ್ಯಾಟ್ರಿಮೋನಿ ಏನಾಯ್ತು ಮಾವ ನೀವು ಕೇಳಿದ್ರ ಅಂತ ಹೇಳಿ ಮಾತಾಡ್ತಾ ಮಾತಾಡ್ತಾನೆ ಆ ಮುಳ್ಳನ್ನು ತೆಗೆದ್ಬಿಡ್ತಾಳೆ. ಅಷ್ಟೊತ್ತಿಗಾಗಲೇ ಅಲ್ಲಿದ್ದವರೆಲ್ಲ ಶಾಕ್ ಆಗ್ಬಿಡ್ತಾರೆ. ಏನಮ್ಮ ನೀನು ಎಷ್ಟು ಸಖತ್ತಾಗಿ ಮುಳ್ಳನ್ನ ತೆಗೆದ್ಬಿಟ್ಟೆ, ನೀನು ಮೀನಾ ಅಂದರೆ ಮೀನಾ, ನನ್ನ ಸೊಸೆ ಅಂದರೆ ತುಂಬಾನೇ ಗ್ರೇಟ್ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಹೊಗಳೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಅಲ್ಲೇ ಇದ್ದ ಉಪ್ಪಿನ ಮೂಟೆ ತಗೊಂಡು ಒಂದು ಸ್ವಲ್ಪ ಕಾವು ಕೊಟ್ಟು ತನ್ನ ಮಾವನ ಕಾಲ್ಗೆ ಮಸಾಜ್ ಮಾಡ್ತಾಳೆ. ಅದಾದ್ಮೇಲೆ ಅವ್ರ ಅತ್ತೆ ಮೀನಂಗೆ ತುಂಬ ಅಂದರೆ ತುಂಬಾನೇ ಹೊಗಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಮೀನಾ ಹೇಳ್ತಾಳೆ, ಅಯ್ಯೋ ಇದನ್ನೆಲ್ಲ ನನಗೆ ತುಂಬ ಸಲೀಸಾಗಿ ಮಾಡೋ ಕೆಲಸ ಅತ್ತೆ ಅಂತ ಹೇಳಿ ಹೊಗಳ್ತಾಳೆ. ಇನ್ನು ಈ ಕಡೆ ಅಷ್ಟೊತ್ತಿಗಾಗಲೇ ತುಂಬ ಅಂದರೆ ತುಂಬಾನೇ ಸಿಟ್ಟು ಬಂದಿರುತ್ತೆ ಅಮೂಲ್ಯಗೆ. ಆಗ ಅವಳು ಫ್ರೆಂಡ್ಸ್ ಮುಂದೆ ಹೇಳ್ತಾ ಇರ್ತಾಳೆ, ಅಲ್ಲ ಕಣ್ರೆ ಒಂದು ವೇಳೆ ಏನಾದರೂ ಅವಳೇ ಇವಾಗ ಸ್ಟಾರ್ ಆದರೆ ಹೇಗೆ, ಅವಳು ಎಲ್ಲಿದ್ಲು ಇಷ್ಟು ದಿನ ನಾನು ನೋಡೇ ಇಲ್ವಲ್ಲ ಅಂತ ಕೇಳಿದಾಗ ಅವಳು ಫ್ರೆಂಡ್ ಹೇಳ್ತಾಳೆ, ನೀನು ಕಾಮರ್ಸ್ ಕಣೆ, ಅವಳು ಸೈನ್ಸ್, ಅವಳು ಎಲ್ಲದರಲ್ಲೂ ಕೂಡ ಮಾಸ್ಟರ್, ನಿನ್ಗಿಂತ ಎಲ್ಲದರಲ್ಲೂ ಕೂಡ ಜಾಸ್ತಿನೇ ಇರೋಳು ಅವಳು, ಚಿಕ್ಕ ಪುಟ್ಟ ಅಂತ ನೀನು ಅನ್ಕೊಂಡಿದೀಯ ಅಷ್ಟೇ, ಆದರೆ ಅವಳು ನಿನ್ಗಿಂತ ಎಲ್ಲದರಲ್ಲೂ ಸ್ಟಾರ್ ಆಗೋಕ್ಕೆ ಬಂದಿದ್ದಾಳೆ ನೋಡು. ಈಗ ಒಂದು ವೇಳೆ ನೀನು ಈ ಚಾನ್ಸನ್ನು ಬಿಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಮತ್ತೆ ಯಾವತ್ತೂ ಕೂಡ ಚಾನ್ಸ್ ಸಿಗೋದಿಲ್ಲ. ಈಗಲೇ ಹೋಗಿ ಈ ಚಾನ್ಸನ್ನು ನೀನು ಗ್ರ್ಯಾಬ್ ಮಾಡ್ಕೊಳ್ಳೇಬೇಕು. ನೀನು ಈಗಲೇ ಹೋಗಿ ನೀನು ಸರ್ ಹತ್ರ ಅಂದರೆ ಮೇಷ್ಟ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಮಾತ್ರ ನಿಂಗೆ ಚಾನ್ಸ್ ಸಿಗುತ್ತೆ, ಇಲ್ಲ ಅಂದರೆ ನೋಡು ಬಂದಿದ್ದಾಳಲ್ಲ ಹೊಸ ಹುಡುಗಿ, ಅವಳೇ ಎಲ್ಲವನ್ನು ಕೂಡ ಆಟ ಆಡಿಸ್ತಾಳೆ ನೋಡು ಅಂತ ಹೇಳಿ ಹೇಳ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ನಂದ ಸರಿ ಆಯಿತು, ಮ್ಯಾಟ್ರಿಮೋನಿಯಲ್ಲಿ ನೋಡಿರೋ ಎಲ್ಲ ನಂಬರ್ಗೂ ಕೂಡ ಕಾಲ್ ಮಾಡಿದ್ರು ಆಯಿತು ಅಂತ ಹೇಳ್ಬಿಟ್ಟು ರಕ್ಷನ್ ಹತ್ರ ಒಂದೊಂದೇ ನಂಬರ್ ಇಸ್ಕೊಂಡು ಕಾಲ್ ಮಾಡ್ತಾ ಇರ್ತಾರೆ. ಇನ್ನು ಮೊದಲನೇದಾಗಿ ಕಾಲ್ ಮಾಡಿ ಅವರು ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಂದ ಅಪೋಸಿಟ್ ಒಬ್ಬ ಶ್ರೀಮಂತ ವ್ಯಕ್ತಿ ಕಾಲ್ ಪಿಕ್ ಮಾಡ್ತಾನೆ. ಇನ್ನು ಎಲ್ಲ ಇನ್ಫಾರ್ಮೇಷನ್ನ ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ನನ್ನ ಮಗಳಿಗೆ ನಾವು ಒಂದೂವರೆ ಲಕ್ಷದಿಂದ ಮೂರು ಲಕ್ಷದವರೆಗೆ ಸಂಬಳ ಇರೋ ವ್ಯಕ್ತಿನ ಹುಡುಕಾಡ್ತಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ನಂದ ಎರಡನೇ ಕಾಲ್ ಮಾಡ್ತಾನೆ. ಎರಡನೇ ಕಾಲ್ ಮಾಡಿದಾಗ್ಲೂ ಕೂಡ ಆ ಕಡೆಯಿಂದ ಕಾಲ್ನ ಪಿಕ್ ಮಾಡ್ತಾರೆ. ಆಗ ಅವರು ಹೇಳ್ತಾರೆ, ನಾವು ನನ್ನ ಎರಡು ಮಕ್ಕಳನ್ನ ಕೂಡ ನಾನು ವಿದೇಶದಲ್ಲಿರೋ ಅಳಿಯಂದ್ರಿಗೆ ನಾನು ಮದುವೆ ಮಾಡಿ ಕೊಟ್ಟಿದ್ದೀನಿ, ಈಗ ಮೂರನೇದಾಗಿ ಕೂಡ ನಾನು ವಿದೇಶದಲ್ಲಿರೋ ಅಳಿಯಂದ್ರನ್ನ ಹುಡುಕಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ಬಿಡ್ತಾನೆ ಆ ಕಡೆ ಇರೋ ವ್ಯಕ್ತಿ. ಅದರಿಂದ ನಂದಂಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ, ನಾನು ಸುಮ್ಮನೆ ಕಾಲ್ ಮಾಡಿದ್ನಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ಅಷ್ಟೊತ್ತಿಗಾಗಲೇ ಮೀನಾ ಹೇಳ್ತಾ ಇರ್ತಾಳೆ, ಅಲ್ಲ ಮಾವ ಇನ್ನೊಂದು ನಂಬರ್ ಇದೆಯಲ್ಲ, ಆ ನಂಬರ್ಗೆ ನಾನು ಟ್ರೈ ಮಾಡ್ಲಾ ಅಂತ ಕೇಳಿದಾಗ ಅದಕ್ಕೆ ನಂದ ಹೇಳ್ತಾನೆ, ನೀನು ಕೇಳ್ತಾ ಇದೀಯಾ ಅಂತ ನಾನು ಕೊಡ್ತಿದ್ದೀನಮ್ಮ, ಸರಿ ಆಯಿತು ನೀನು ಟ್ರೈ ಮಾಡು ಅಂತ ಹೇಳಿ ಕೊಡ್ತಾಳೆ. ಅಷ್ಟೊತ್ತಿಗಾಗಲೇ ಮೀನಾ ಮೊಬೈಲ್ನ ತಗೊಂಡು ಮೂರನೇ ಮ್ಯಾಟ್ರಿಮೋನಿ ನಂಬರ್ಗೆ ಕಾಲ್ ಮಾಡ್ತಾಳೆ. ಆಗ ಆ ಕಡೆಯಿಂದ ಒಂದು ಹುಡುಗಿ ಕಾಲ್ ಪಿಕ್ ಮಾಡ್ತಾಳೆ. ಆಗ ಅವಳು ನೀವು ಯಾರು ಅಂತ ಕೇಳಿದಾಗ, ಆಗ ನೀವು ನಮ್ಮ ಮಾಧವನ ಭಾವನ ಪ್ರೊಫೈಲ್ಗೆ ನೀವು ಲೈಕ್ ಕೊಟ್ಟಿದ್ರಲ್ವಾ, ಮತ್ತು ನೀವು ಇಂಟ್ರೆಸ್ಟ್ ಅಂತ ಕೂಡ ತೋರಿಸಿದ್ರಲ್ವಾ, ಅದೇ ಮದುವೆ ಸಲುವಾಗಿ ಅಂತ ಹೇಳಿ ಮೀನಾ ಮಾತನ್ನು ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಆ ಕಡೆ ಇರೋ ಹುಡುಗಿ ಹೇಳ್ತಾಳೆ, ನೋಡಿ ನನಗೆ ಮದುವೆ ಅಂದರೆ ಇಂಟ್ರೆಸ್ಟೇ, ಆದರೆ ಅಪ್ಪ ಅಮ್ಮ ಅದನ್ನೆಲ್ಲ ಬೇಕಾಗಿಲ್ಲ ನನಗಿವಾಗ, ಮೊದಲು ನಾನು ಹುಡುಗನನ್ನು ನೋಡಬೇಕು, ನಾನು ಕೆಫೆಗೆ ಹೇಳ್ತಾ ಇದ್ದೀನಲ್ವಾ, ಮೊದಲು ಹುಡುಗನನ್ನು ಕೆಫೆಗೆ ಕಳಿಸಿ ನಾವಿಬ್ಬರು ಒಪ್ಕೊಂಡ್ರೆ ಮುಂದಿನ ನಿರ್ಧಾರ ತೆಗೆದುಕೊಳ್ಳೋಣ, ಮದುವೆ ಆಗೋಳು ನಾನು, ನನ್ನ ಅಪ್ಪ ಅಮ್ಮ ಅಲ್ಲ ಅಂತ ಹೇಳಿ ಜೋರು ಧ್ವನಿಯಲ್ಲಿ ಮಾತಾಡ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ಮೀನಾ, ಅಯ್ಯೋ ಈಗಿನ ಕಾಲದಲ್ಲಿ ಹುಡುಗಿರೆಲ್ಲ ಸ್ಟ್ರಾಂಗ್ ಆಗಿರ್ತಾರೆ ಮಾವ, ಎಲ್ಲರೂ ಕೂಡ ತಮ್ಮ ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಈಗ ಅವರು ಮಾಧವ ಭಾವನ್ಗ ಕಾಫಿಗೆ ಕರೀತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ನಂದ, ಇದಕ್ಕೆಲ್ಲ ನಾನು ಒಪ್ಪಿಗೆ ಇಲ್ಲಮ್ಮ, ಮದುವೆ ಅಂತಂದ್ರೇನೆ ತಂದೆ ತಾಯಿ ಒಪ್ಕೊಂಡು ಮಾಡುವಂಥದ್ದು, ಅದು ಈ ರೀತಿ ಮಾಡುವಂಥದ್ದು ಅಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ನಂದ ಈ ರೀತಿ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರ ಕೂಡಿ ಹೇಗಾದರೂ ಮಾಡಿ ಒಪ್ಪಿಸ್ತಾರೆ. ಆಗ ಅವನು ಕೂಡ ಒಪ್ಕೊಳ್ತಾನೆ, ಸರಿ ಆಯಿತು ಮಾಧವ ಹೋಗಿ ಮೀಟ್ ಮಾಡಲಿ, ಆಮೇಲೆ ಮುಂದಿನದ್ದು ನಾವು ಮಾತಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲವನ್ನು ಕೂಡ ಒಪ್ಕೊಳ್ತಾರೆ. ಆಗ ಮೀನಂಗೆ ತುಂಬ ಅಂದರೆ ತುಂಬಾನೇ ಖುಷಿ ಆಗುತ್ತೆ. ನಂತರ ಅಲ್ಲೇ ಇದ್ದ ಅವ್ರ ಅತ್ತೆ ಕೂಡ ತುಂಬಾನೇ ಖುಷಿ ಆಗ್ತಾರೆ. ಇನ್ನು ನಾಳಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತಂದರೆ, ಇನ್ನು ಈ ಕಡೆ ನೋಡಿದ್ರೆ ಅಮೂಲ್ಯ ಹೇಗಾದರೂ ಮಾಡಿ ವಲ್ಲಭನನ್ನು ಇಂಪ್ರೆಸ್ ಮಾಡಬೇಕು, ಅವನು ನನ್ನನ್ನು ನಾಟಕದಲ್ಲಿ ಬಾ ಅಂತ ಕರಿಬೇಕು ಅಂತ ಹೇಳಿ ಇಂಪ್ರೆಸ್ ಮಾಡಬೇಕು ಅಂತ ಹೇಳಿ ಅವನ ಬಟ್ಟೆನ ಐರನ್ ಮಾಡೋಕೆ ಅಂತ ಹೋಗ್ತಾಳೆ. ಅಷ್ಟೊತ್ತಿಗಾಗಲೇ ಅವಳಿಗೆ ಕಾಲ್ ಬರುತ್ತೆ. ಇನ್ನು ಮಾತಾಡ್ತಾ ಮಾತಾಡ್ತಾ ಕಾವ್ಯನ ಜೊತೆಗೆ ಅವಳು ಬೇರೆ ಐರನ್ ಮಾಡ್ತಿರೋದನ್ನೇ ನೆನಪು ಹೋಗ್ಬಿಡ್ತಾಳೆ. ಅಷ್ಟೊತ್ತಿಗಾಗಲೇ ಐರನ್ ಮಾಡ್ತಾ ಇರೋ ಅಂಗಿ ಸುಟ್ಟೋಗ್ಬಿಡುತ್ತೆ. ಅದಾದಮೇಲೆ ಅಲ್ಲಿಗೆ ವಲ್ಲಭ ಬರ್ತಾನೆ. ಕಥೆಯಲ್ಲಿ ಮುಂದೇನಾಗುತ್ತೆ, ಇವರಿಬ್ಬರ ಕೋಳಿ ಜಗಳ ಇದೇ ಥರನಾಗಿ ಸ್ಟಾರ್ಟ್ ಆಗುತ್ತಾ, ಇದೆಲ್ಲವನ್ನು ಕೂಡ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ.